ಇರೋರು ಆ ಥರ ನಮಗೆ ತೊಂದರೆ ಕೊಡ್ತಾವ್ರಿ. ಇಲ್ಲಿ ಮನೆಗೆ ಹೊಲ್ದಲ್ಲಿ ಮನೆ ಕಟ್ಟಿದ್ವಿ, ನಮ್ಗೆಲ್ಲೂ ಆಸ್ತಿ ಇಲ್ದಕ್ಕೆ ಒಂದು ಮಧ್ಯದಲ್ಲಿ ಹೊಲ್ದಲ್ಲಿ ಮನೆ ಕಟ್ಕೊಂಡಿದೀವಿ. ಅದನ್ನ ಅಂಥದ್ರಲ್ಲಿ ಹೋಗಕ್ಕೆ ನಮಗೆ ಜಾಗ ಕೊಡ್ತಾ ಇಲ್ಲ. ಬೆಳಗ್ಗೆ ಎದ್ರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನಮಗೆ ತೊಂದರೆ ಕೊಡ್ತಾ ಕೂತಾರೆ. ಮಕ್ಕಳು ಕೆಲ್ಸಕ್ಕೆ ಹೋಗಿ ಇಷ್ಟೊತ್ತ ನೈಟ್ ಒಂಬತ್ತುವರೆಗಾದ್ರೂ ಮನೆಗೆ ಬರ್ತಾರೆ, ಆದ್ರೆ ಒಬ್ಬರು ನಮಗೆ ದಾರಿ ಕೊಡೋಕ್ಕಿಲ್ಲ. ಈ ಥರ ಮುಳ್ಳು ಎಳಿತಾರೆ, ಹಿಂಸೆ ಮಾಡ್ತಾರೆ. ಇವತ್ತು ಒಂಬತ್ತುವರೆ ಆದರೂ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿಲ್ಲ. ಈ ಥರ ಡ್ಯೂಟಿಯಿಂದ ಬಂದ್ರೂ ಮನೆಗೆ ಹೋಗಿ ಜಾಗಿಲ್ಲ. ಬೀದಿಲಿ ಬೈಕ್ ನಿಲ್ಸ್ಕೊಂಡು ನಾವು ಬೀದಿಲಿ ನಿಂತ್ಕೊಂಡಾಗ ಐತಿ. ಇವತ್ತು ಅವ್ರ ಆಸ್ತಿ ಇರೋರು ಇವತ್ತು ನಮ್ಮನ್ನ ಈ ಪರಿಸ್ಥಿತಿ ನಿಲ್ಸ್ಯಾರಂದ್ರೆ ನಮ್ಮ ಜನಗಳಿಗೆ ಬೆಲೆನೇ ಇಲ್ಲ, ನಮ್ಮ ಜನಾಂಗಕ್ಕೆ ನಮ್ಮ ಜನ್ ನಮ್ಮ ಜಾತಿಗೆ ಬೆಲೆನೇ ಇಲ್ಲ ನಂಗೆ ಬೀದಿಗೆ ನಿಲ್ಸ್ ತಂದು ನಿಲ್ಸ್ಯಾರೆ. ಅದಕ್ಕೆ ನೀವೇ ಏನಾರ ಒಂದು ಪರಿಹಾರ ಮಾಡಿ ಕೊಡಬೇಕು. ನಾವಂತೂ ಮನೆಗೆ ಹೋಗೋಕೆ ನಮ್ಗೆ ಒಂದು ತಲೂ ಜಾಗ ಇಲ್ಲ. ಎಲ್ಲ ಎಲ್ಲ ತಲೂ ಏಕ ಬೇಲಿ ಹಾಕೊಂಡು ಬೇಲಿ ಹಾಕೊಂಡು ಒಬ್ಬೊಬ್ರು ಡೈಲಿ ಒಬ್ಬೊಬ್ರು ನಮ್ಗೆ ಹಿಂಸೆ ಕೊಡ್ತಾ ಕೂತಾರೆ. ಡೈಲಿ ಒಬ್ಬೊಬ್ರು ನಮಗೆ ಹಿಂಸೆ ಕೊಟ್ಟು ಗ ಬೇಲಿ ಹಾಕೊಂಡು ನಮ್ಗೆ ಹಿಂಸೆ ಮಾಡ್ತಾರೆ. ಇವತ್ತು ಒಂಬತ್ತುವರೆ ಆದ್ರೂ ಮನೆಗೆ ಹೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕಾಗಿಲ್ಲ, ನಮ್ಗೆ ಹಿಂಸೆ ಕೊಡ್ತಾ ಕೂತಾರೆ. ಅದಕ್ಕೆ ನೀವೇ ಏನಾರ ಪರಿಹಾರ ಮಾಡಬೇಕು, ಏನಾರ ಒಂದು ನೀವೇ ಅದು ಕಂಡು ನಮ್ಗೆ ಇದು ಮಾಡಬೇಕು.
ನಮ್ಮದು ಬಂದು ತುರುವೇಕೆರೆ ತಾಲೂಕು ಟಿ ಹೊಸಳ್ಳಿ ಗ್ರಾಮ. ನಾವು ತೋಟದಲ್ಲಿ ಹೊಲದಲ್ಲಿ ಮನೆ ಕಟ್ಕೊಂಡಿದ್ದು. ಅಲ್ಲಿಂದ ಮೂರು ವರ್ಷದಿಲ್ಕೂ ಇತ್ತು. ಅದಕ್ಕೆ ನಮ್ಗೆ ಇನ್ನೂ ಯಾರೂ ಎಲ್ಪ್ ಮಾಡಿರಲಿಲ್ಲ. ಬೆಂಗಳೂರು ಹರಿರಾಮ್ ಸರು ನಮಗೆ ಸಹಾಯ ಮಾಡಿಕೊಟ್ಟಾರೆ. ಅಲ್ಲಿಂದ ಎಲ್ಲ ಅಧಿಕಾರಿಗೂ ತಲುಪಂಗೆ ಮಾಡ್ಯಾರೆ, ನಮಗೆ ಸಹಾಯ ಮಾಡಿಕೊಟ್ಟಾರೆ. ಅವ್ರ ಉಪಕಾರ ನಾವು ಯಾವತ್ತೂ ಮರೆಯಲ್ಲ. ಅಲ್ಲಿಂದ ತುರುವೇಕೆರೆ ತಾಲೂಕು ತಹಸೀಲ್ದಾರರು ಅವ್ರು ಬಂದು ನಮಗೆ ತುಂಬ ಎಲ್ಪ್ ಮಾಡ್ಯಾರೆ. ಎರಡೇ ದಿನಕ್ಕೆ ನಮಗೆ ದಾರಿ ಬಿಡಿಸ್ಕೊಟ್ಟಾರೆ. ಇವತ್ತು ದಾರಿಲಿ ಓಡಾಡಂಗೆ ಮಾಡ್ತಾವ್ರೆ. ಅವ್ರಿಗೂ ನಾನು ತುಂಬ ಧನ್ಯವಾದ ಹೇಳ್ತೀನಿ.
ಸ್ವಾಮಿ, ನಾವು ಮಂಜುನಾಥ್ ಮಂಗಳಮ್ಮ ಅಂತ. ನಮಗೆ ಮೂರು ವರ್ಷದಿಂದ ದಾರಿದು ಸಮಸ್ಯೆ ಇತ್ತು. ಅದನ್ನು ನಮ್ಮ ವಕೀಲರಾದಂಥ ಹರಿರಾಮ್ ಸಾರು ಅವರಿಗೆ ಇದು ಮಾಡಿದ್ದು. ಅದರಿಂದ ಅವರೆಲ್ಲ ಸ್ಪಂದಿಸಿ ನಮಗೆ ಇವತ್ತು ದಾರಿ ಬಿಟ್ಕೊಡೋಕ್ಕೆ ನಮ್ಮ ಹರಿರಾಮ್ ಸಾರು ಕಾರಣಕರ್ತರು. ಅವರಿಗೆ ಕೃತಜ್ಞತೆ ಎಷ್ಟು ಹೇಳಿದ್ರು ತಪ್ಪಲ್ಲ. ನಾವು ಇದಾಗಿ ಇಟ್ಕೊಂಡು ಆಮೇಲೆ ನಮಗೆ ತಹಸೀಲ್ದಾರ್ ಆದಂಥ ತುರುವೇಕೆರೆ ತಾಲೂಕು, ನಾವು ಟಿ ಹೊಸಳ್ಳಿ ಗ್ರಾಮದಲ್ಲಿ ವಾಸ ಆಗಿದ್ದು. ನಮಗೆ ದಾರಿಗೆ ಸಮಸ್ಯೆ ಇತ್ತು ಮೂರು ವರ್ಷದಿಂದ. ನಮ್ಮ ತಹಸೀಲ್ದಾರ್ ಅವ್ರು ಮಾಡಿದ ತಕ್ಷಣವೇ ಇಮಿಡಿಯೇಟ್ಲಿ ಆಕ್ಷನ್ ತಗೊಂಡು ನಮಗೆ ಇವತ್ತು ದಾರಿಗೆ ಹೋಗೋಕ್ಕೆ ಯಾವುದೇ ಥರದ್ದು ತೊಂದರೆ ಇಲ್ದಂಗೆ ಎಲ್ಲ ಇದು ಮಾಡಿಕೊಟ್ಟಿದ್ದಾರೆ. ಅವ್ರಿಗೊಂದು ಧನ್ಯವಾದ, ಹೃತ್ಪೂರ್ವಕ ಧನ್ಯವಾದಗಳು. ಅವ್ರಿಗೆ ಧನ್ಯವಾದ ಹೇಳಿದ್ರು ಸಾಲದು, ಅವ್ರಿಗೂ ಧನ್ಯವಾದಗಳು. ನಮ್ಮ ಹರಿರಾಮ್ ಸಾರ್ ಮಾತ್ರ ಪೂರ್ತಿ ಧನ್ಯವಾದಗಳು. ಅವರಿಗೆ ನಾನು ಧನ್ಯವಾದ ಹೇಳಿದ್ರು ಸಾಕಾಗ್ತಾ ಇಲ್ಲ. ಇವತ್ತು ಅವರಿಬ್ಬರು ಸೇರಿ ನಮಗೆ ಇವತ್ತು ನ್ಯಾಯ ಸಿಗಬೇಕು ಅಂತ ಹೋರಾಟ ಇರೋದಕ್ಕೆ
ಇವತ್ತು ನಮಗೆ ನ್ಯಾಯ ಸಿಕ್ಕೈತಿ. ಇವತ್ತು ನಮಗೆ ಅವರಿಂದ ಇವತ್ತು ನಾವು ಇವತ್ತು ಬದುಕೊಂಡಿದ್ದೀವಿ.
ಇವತ್ತು
ನಮ್ಮ ಜಾತಿ ಎಲ್ಲಿ ನಮ್ಮ ಜಾತಿಗೆ ಬೆಲೆನೇ ಇಲ್ಲ ಅಂತ ತಿಳಿದಿದ್ದೀವಿ. ಇವತ್ತು ಅವರಿಂದ ನಮ್ಮ ಜಾತಿ ಏನು ಬೆಲೆ ಅಂತ ಎರಡೇ ದಿನ ನಮಗೆ ತೋರ್ಕೊಟ್ಟಿದ್ದೀರ ಸರ್. ನಿಮಗೆ ಎಷ್ಟು ಹೇಳಿರು ನಮಗೆ ನಿಮಗೆ ಧನ್ಯವಾದ. ನಾವು ಎಷ್ಟು ಹೇಳಿರುವೆ ನಮಗೆ ಸಾಲದು ಸರ್ ನಿಮಗೆ ಮಾತ್ರವ. ನಾವು
ಸರ್ಕಲ್ ಇನ್ಸ್ಪೆಕ್ಟ್ರು ಬಂದು ನಮಗೆ ಅನುಮತಿ ಕೊಟ್ಟು ಎಲ್ಪ್ ಮಾಡಿ ಎಲ್ಲ ಬಂದು ನಿಮಗೆ ಮಾಡಿಕೊಡ್ತೀವಿ ಅಂತ ಸಹ ಇವತ್ತು ನಮಗೆ ದಾರಿ ಬಿಡಿಸ್ಕೊಡೋದಕ್ಕೆ ಕೃತಜ್ಞ ಕೃತಜ್ಞತೆಗಳು, ಧನ್ಯವಾದಗಳು ಸರ್.
ಅವರು ಎಲ್ಪ್ ಮಾಡ್ಯಾರೆ.
ನಮ್ಮ ಹರಿರಾಮ್ ಸಾಹೇಬ್ರು ಎಲ್ಲಾರ ಇದ್ರೆ ಚೆನ್ನಾಗಿದ್ರು ಸಾಕು. ನಮ್ಮ ತುರುವೇಕೆರೆ ತಾಲೂಕು ದಂಡಾಧಿಕಾರಿಗಳು ಅವ್ರಿಗೆ ಎಷ್ಟೇ ಕೃತಜ್ಞತೆ ಹೇಳಿದ್ರು ನಾವು ಸಾಕಾಗಲ್ಲ. ಆದರೂ ಸಹ ನಮಗೆ ಜೈ ಭೀಮ್, ಜೈ ಮಾದಿಗ.
ಈಗ ದುಡಿತಿಗೆ
ನಡು ಏನಾರ
ನಡಿ.
ನೀನ್ ಏನಕ್ಕಾಗಿದ್ದಾರೆ ನನ್ಗೆ ರೋಡ್ ಕಡೆ
ಯಾಕಮ್ಮ ನೀ ಬರಮ್ಮ ಈ ಕಡೆಗೆ?
ದೊಡ್ಡ ಕಂಬ ಹೋಗ ತಂಬ ಉದ್ದಗೆ ನಡ್ರ, ಉದ್ದಗೆ ನಡ್ ತಂಬ ಹೋಗಪ್ಪ ತಂಬ.
ಎಲ್ಲಾಯ್ತು ತಗೊಂಬೋಗು.
ಗಾಡಿ ತಗೊಂಡೋಗ್ಲಾ?
ಒಂದಕ್ಕೆ ಮಾಡಿದ್ರ ಅವನೇ ಇಸ್ಕೊಳಕ್ಕೆ.
ಉದ್ದಾಗೆ ಹಣ ನಮ್ಮ ಜಮೀನು, ಸ್ವಂತ ಜಮೀನು. ಅವೇನು ಯಾವತ್ತ ಬಿಟ್ಟು ಬೇಡಿದ್ದಲ್ಲ. ಕೊಡ್ರೆ ಇಲ್ಲಿ ಒಂದೇ ಒಂದ್ ಎಕರೆ ಒಂದ್ ಕುಂಟೆ.
ಬಿಡೋದು ಬಿಡ್ತಾವ್ರೆ, ಈ ಕಡೆ ಬಿಡ್ತಾವ್ರೆ.
ಪಂಚಾಯತ್ ಒಂದಿಷ್ಟು ಮಣ್ಣಾಯ್ತು.